ತಿಂಗೊಲುಗೊಂಜಿ 25,000 ಬೋರ್ಡ್ ಕಡಮೇಡು ಏನ ಮಲ್ಪುನಂದು ಗೊತ್ತಾಪುಜಿ ಎಂಕ್.
ನಾ ಪೂರ ಅಂಗ ಅಂಗನೆ ದೆಪ್ಪೇರು ಪನ್ಪುನ ಸ್ಥಿತಿಗಾರ ಫುಲ್ ಅಪ್ಸೆಟ್ ಆಯೆರು.
ಸ್ನೇಹಿತರೆ, ನಿಮ್ಮಂತೆ ನಾನು ಕೂಡ ಆರೋಗ್ಯವಾಗಿ ನಡೆದಾಡುತ್ತಿದ್ದೆ. ಆದರೆ ಪರಿಸ್ಥಿತಿ ಬದಲಾಗಿದೆ. ಎಲ್ಲವೂ ಮೊದಲಿನ ಹಾಗೆ ಇಲ್ಲ. ಆರೋಗ್ಯ ಕೈಕೊಟ್ಟಿದೆ. ಬಂಧುಗಳೇ, ನನ್ನ ಚಿಕಿತ್ಸೆಗೆ ನೆರವಾಗುವಂತೆ ನಿಮ್ಮೆಲ್ಲರಲ್ಲಿ ನನ್ನ ಮನವಿ. KARKALA ತಾಲೂಕಿನ ಸೂರಾಲು ಗುಂಡಾಜೆ ಶಾಲಾ ಬಳಿಯ ನಿವಾಸಿ ತೀರ ಬಡ ಕುಟುಂಬದ ಜಯಂತಿ. ಇವರು ಒಸ್ಟಿಯೋಸರ್ಕೊಮಾ ಎಂಬ ಮೂಳೆ ಕ್ಯಾನ್ಸರ್ನಿಂದ ಬಳಲುತ್ತಿದ್ದು, ಅದಕ್ಕಾಗಿ ಇವರ ಎಡಕಾಲನ್ನ ಕತ್ತರಿಸಲಾಗಿದೆ. ಕೂಲಿ ಮಾಡಿ ಜೀವನ ಸಾಗಿಸುತ್ತಿದ್ದ ಈ ಬಡ ಕುಟುಂಬವು ಈ ಮಾರಕ ರೋಗದಿಂದಾಗಿ ವಿಚಲಿತರಾಗಿದ್ದು, ಕಳೆದ 9 ತಿಂಗಳಿನಿಂದ ಸಾಲ ಮಾಡಿ ಸುಮಾರು 2 ಲಕ್ಷದವರೆಗೆ ಹಣವನ್ನು ವ್ಯಯಿಸಿರುತ್ತಾರೆ. ಇವರಿಗೆ ಮುಂದಿನ ಚಿಕಿತ್ಸೆಯನ್ನು ಕೊಡಿಸಲು 5 ಲಕ್ಷಕ್ಕೂ ಅಧಿಕ ಹಣದ ಅವಶ್ಯಕತೆ ಇದೆ. ಅದಕ್ಕಾಗಿ ಸಹೃದಯ ದಾನಿಗಳಾದ ತಮ್ಮಲ್ಲಿ ನೆರವನ್ನ ಬಯಸುತ್ತಿದ್ದಾರೆ. ನಿಮ್ಮ ನೆರವಿನ ನಿರೀಕ್ಷೆಯಲ್ಲಿ.
ಎನ್ನ ಪುದರ್ ಲಲಿತಾ, ಎನ್ನ ಮಗಲ್ನ ಪುದರ್ ಜಯಂತಿ. ಅಲ್ಲೇ ಕಾರ್ಬೇನೆ ಎಂಕ್ ಅಲ್ಲೇನು ತಾಂಕರ ಬಾರಿ ಬಂಗುಂಡು. ಎನ್ ಬಂಗದಲ್ ಎನ್ನ ಕಷ್ಟಗೊಂದು ಮಾತೆರ್ಲ ಎಲ್ಪ್ ಆಯಿರಿ ತೋರ್ತು. ನನ್ನೆಲ್ಲ ಹೆಲ್ಪ್ ಮಲ್ಪೊಡೊಂದು ಯಾನ್ ಕೇನೊಂದುಲ್ಲೆ. ಎಂಕ್ ಅಲ್ಲೇನ್ ಬುಡ್ದು ಬೇಲೆ ಪೋರೆ ಆಪುಜಿ. ಒಂಜಿ ವರ್ಷ ಇಂಚ ಕಾರ್ ಬೇನೆ ಅಂದದು ಮರ್ದು ಮಲ್ತು ಮಲ್ತದ್ದು ಸಾಕಾಣಿ ಎಂಕ್ಲೆ. ಬೊಕ ಲಾಸ್ಟ್ಗೆ ಎಂಕ್ಲೆಗ್ ಬೋನ್ ಕೆಮರ್ ಅಂದ್ ಗೊತ್ತಾಂಡು. ಬೋನ್ ಟ್ಯೂಮರ್ ಅಂದ್ ಗೊತ್ತಾನಾಗ ಬೊಕ ಆಪರೇಷನ್ ಆಂಡ್. ಏತ್ ತಿಂಗೊಲು ಆಂಡಂದು, ಏತ್ ಮೂಜಿ 4 ತಿಂಗೊಲು ಆಂಡ ಅಂದ್, 4 ತಿಂಗೊಲು ಆಂಡ್ ಆಪರೇಷನ್ ಆದ್. ನನತ್ತೆ ನನದ ಸ್ಟೇಟ್ಮೆಂಟ್ ಎಂಚಿನಂದದು ಗೊತ್ತಿಜ್ಜಿ. ತಿಂಗೊಲುಗೊಂಜಿ 25,000 ಬೋರ್ಡ್ ಕಡಮೇಡು ಏನ ಮಲ್ಪುನಂದು ಗೊತ್ತಾಪುಜಿ ಎಂಕ್. ಮಾತೆರ್ಲ ಒಂಜಿ ಹೆಲ್ಪ್ ಮಲ್ದರ್ಡ ಎಡ್ಡೆ ಇತ್ತುಂಡು. ಎಂಕೊಂಜಿ ಪುಲ್ಲಿಲ್ಲೆ ಆಯನ ಕಲ್ಪುನ ಎಜುಕೇಶನ್ ಒಂಜಿ ಉಂಡು. ಆಯನ ಅಮ್ಮೆಲ ದಲ ತೂಪುಜಿ ಆಯನ್. ಎಂಕ್ ದಲ ಬೇಲೆ ಪೋರೆ ಆಪುಜಿ. ಏನ ಮಲ್ಪುವರ್ ನಿಗುಲೇ ಉಡ್ತಿನ ಪೂರ. ಎಂಕ್ ನನ ನೇರ್ದೆಚ್ಚಿಗೆ ಪನ್ರೆ ಪಾತೆರ ದಾಲ ಬರ್ಪುಜಿ.
ಎನ್ನ ಪುದರ್ ರಾಜೇಶ್ವರಿ ಪಂದ್. ಯಾನ್ ಮುಲ್ತಾನೆ ಕೈತಲ್ ಇಲ್ಲ್ ಮೇರ್ನ ಇಲ್ಲಡ್. ಮೇರ್ನ ಪುದರ್ ಜಯಂತಿ ಪಂದ್. ದಾದ ಪಂಡ ಅರೆಗ್ ಕಾರ್ ಬೇನೆ ಪಂದ್ ಮಸ್ತ್ ಟೈಮ್ ಹಿಡ್ದಿಂಚಿ ಪನೊಂದಿತ್ತೇರು. ಆಂಡ ಓಲು ಪೋ ಆಸ್ಪತ್ರೆಗ್ ಪೋಂಡಲ ದಾಲ ಪಂತಿಜೇರ್. ದಯ ಪಂಡ ಈತೀತ್ ಖರ್ಚಾಪುಣು ಪನ್ ಅತ್ತಂದೆ ದಾದ ಸಮಸ್ಯೆ ಅಂದ್ ಇದ ಮುಟ್ಟ ಏರ್ಲ ಪಂತಿಜೇರ್. ಲಾಸ್ಟ್ ಮೂಮೆಂಟ್ಗ್ ಗೊತ್ತಾಂಡ್ ಇಂಚಿತ್ನ ಸಮಸ್ಯೆ ಉಂಡು ಪಂದವು. ಪಂಡ ಅವು ಬೋನ್ ಕ್ಯಾನ್ಸರ್ ಅಂದ್ ಪಂಡೇರು. ಐಕ್ ಇಂಚ ಇಂಚ ಕುಡ್ಲಗ್ ಏನ ಪೋಯ ಆಸ್ಪತ್ರೆಗ್ ಪೋಯ. ಅಲ್ಪ ಪೋದಾನಾಗ ಪಂಡೇರು ಕಾರ್ ಕಟ್ ಮಲ್ಪೊಡೆ ಪಂಡೇರು. ಅಂಡ ಆರ್ ಮಸ್ತ್ ಬೇಜಾರ್ ಮಲ್ದೇರು. ನಾ ಪೂರ ಅಂಗ ಅಂಗನೆ ದೆಪ್ಪೇರು ಪನ್ಪುನ ಸ್ಥಿತಿಗಾರ ಫುಲ್ ಅಪ್ಸೆಟ್ ಆಯೆರು. ಮುಲ್ತೇರು ಬೊರ್ಚಿ ಪಂದ್ ಮಸ್ತ್ ಮಲ್ತೇರು. ಆಂಡಲ ಎಂಕ್ಲಾರೆಗ್ ಮನವರಿಕೆ ಮಲ್ತದು ಇಂಚ ಇಂಚ ನಾನ ದುಂಬುಗು ಹುಷಾರ್ ಆಪಾರು ಪಂದ್ ಭರವಸೆ ಕೊರ್ದು ಇಂದು ಮಲ್ತೊಂದುಲ್ಲ. ಟ್ರೀಟ್ಮೆಂಟ್ ಮಲ್ತು ಸರ್ಜರಿ ಆಂಡ್ ಮಾರ್ಚ್ 5ಕ್ ಸರ್ಜರಿ ಆತುಂಡು. ಸರ್ಜರಿದ ಖರ್ಚು ಆಯುಷ್ಮಾನ್ ಬೈದನರೆಗ್. ನನದ 6 ತಿಂಗಳದ ಟ್ರೀಟ್ಮೆಂಟ್ ಕಿಮೊಥೆರಪಿ 6 ತಿಂಗಳದ ಟ್ರೀಟ್ಮೆಂಟ್ ಅರೆಗ್ ಆಯುಷ್ಮಾನ್ ಕ್ಲೈಮ್ ಆಪುಂಡು. ನನ್ನ ಅರೆಗ್ ಮಸ್ತ್ ಬಂಗ ಪಂಡ ಇತ್ತೆ ಮುಲ್ತು ಕುಡ್ಲಗ್ ಪೋದು ಬರ್ಪುನ ಚಾರ್ಜಸ್ ದಯ ಪಂಡ ವೆಹಿಕಲೇ ಬೋರ್ಡು ಬಸ್ಸುಡು ಪೋದು ಬರ್ಪುನ ಪರಿಸ್ಥಿತಿ ಇಜ್ಜೇರು. ಅಂಡ ಮುಲ್ತ ಆಸುಪಾಸು ದಕ್ಲು ಪಂಡ ನಮ್ಮನ ನೆರೆ ಕರೆ ದಕ್ಲು ಮಸ್ತ್ ಹೆಲ್ಪ್ ಆಯರ್, ಮಾಂತ ಜನರ್ಲ ಹೆಲ್ಪ್ ಆತೇರ್ ಅಕ್ಲೆಗ್. ನನ್ನ ದುಂಬುಗುಲ ಅಕ್ಲೆಗ್ ಮಸ್ತ್ ಜನ ಹೆಲ್ಪ್ ಆವೊಡು ಪನ್ಪುನೆ ದೃಷ್ಟಿಡ್ ಎಂಕ್ಲಡು ಉಲ್ಲ. ಬಟ್ ಅಕ್ಲ ಆ ಭರವಸೆ ಉಲ್ಲೇರ್ ಅಕ್ಲು. ದಯ ಪಂಡ ಒಂಜಿ ಬೇಲೆಗ್ ಪೋಪಿ ಲೆಕ್ಕಲ ಇಜ್ಜಿ, ನಾಲ್ ಬೀಡಿ ಕಟ್ಟುತ್ತ ಜೀವನ ಸಾಗಿಸೊಂತೇರ್, ತನ್ನ ಮಗನ ಶಾಲೆ ಕಡಪುಡ ಒಂದು ಬಾರಿ ಹಿಂದೆ ಇತ್ತೇರ್ ಅಕ್ಲು. ಅಂಡ ಆ ಪರಿಸ್ಥಿತಿ ಬತ್ತನತ್ತ ಬಂದು ಎಂಕ್ಲೆಗ್ಲ ಒಂಜಿ ಬೇಜಾರಾವೊಂದುಂಡು.